ಎಲ್ಲರಿಗೂ ನಮಸ್ಕಾರ. ಶ್ರೀಯುತ ಉಗ್ರೇಶ್ ಅಭಿಮಾನ ಬಳಗದಿಂದ ಏನು ತಾಲೂಕಿನ ಒಂದು ಆರೋಗ್ಯ ತಪಾಸಣೆ ಏನು ನಾವು ಒಂದನೇ ತಾರೀಕು ಹಮ್ಮಿಕೊಂಡಿದ್ದೀವಿ. ನಮ್ಮ ಉಗ್ರೇಶಣ್ಣರ ಬರ್ತ್ಡೇ ಇರೋದ್ರಿಂದ ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಬುಧವಾರದಂದು ದಯಮಾಡಿ ನಮ್ಮ ತಾಲೂಕಿನ ಜನ ಈ ಒಂದು ಸದುಪಯೋಗ ಪಡ್ಕೊಬೇಕಂತ ಈ ಸಂದರ್ಭದಾಗ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂದರೆ ನಮ್ಮ ಶ್ರೀದೇವಿ ಮೆಡಿಕಲ್ ಹಾಸ್ಪಿಟ್ಲ್ ಕಡೆಯಿಂದ ನಮ್ಮ ಪ್ರದೀಪ್ ಕುಮಾರ್ ಡಾಕ್ಟ್ರು ಬಂದಿದ್ದಾರೆ. ಇವತ್ತು ಅವತ್ತಿನ ದಿವಸ ಅಂದರೆ ಒಂದನೇ ತಾರೀಕಿನ ದಿವಸ ಯಾವ ಥರ ಟ್ರೀಟ್ಮೆಂಟು, ಟ್ರೀಟ್ಮೆಂಟಿನ ವಿಚಾರ ಬಗ್ಗೆ ನಮ್ಮ ಪ್ರದೀಪ್ ಕುಮಾರ್ ಸರ್ ಹೇಳ್ತಾರೆ. ಹಾಗಾಗಿ ಅವತ್ತಿನ ಇಡೀ ನಮ್ಮ ತಾಲೂಕಿನ ಎಲ್ಲ ಪಕ್ಷದವರು, ಎಲ್ಲ ಜನಾಂಗದವರು ಭೇದ ಭಾವ ಇಲ್ದಲೆ, ಯಾಕಂದ್ರೆ ಪಕ್ಷ ಭೇದ ಭಾವ ಇಲ್ಲ, ಯಾಕಂದ್ರೆ ನಮ್ಮ ಉಗ್ರೇಶಣ್ಣರ ಒಂದು ಬರ್ತಡೇ ಪಕ್ಷಾತೀತವಾಗಿ ನಾವು ಬ ಮಾಡ್ತಾ ಇರೋದ್ರಿಂದ ಒಂದನೇ ತಾರೀಕು ಎಲ್ಲರೂ ಬುಧವಾರದಂದು ಆಗಮನ ಮಾಡಬೇಕು, ಎಲ್ಲರೂ ಆರೋಗ್ಯ ತಪಾಸಣೆ ಸದುಪಯೋಗ ಪಡ್ಕೊಬೇಕಂತ ಈ ಸಂದರ್ಭದಾಗ ಹೇಳ್ತಾ, ಅದೇ ಥರ ನಮ್ಮ ಶ್ರೀದೇವಿ ಕಾಲೇಜಿನ ನಮ್ಮ ಡಾಕ್ಟ್ರಾದ ಪ್ರದೀಪ್ ಕುಮಾರ್ ಅವರು ಒಂದೆರಡು ಮಾತಾಡಬೇಕು. ಅವು ಒಂದನೇ ತಾರೀಕು ನಾವು ಏನು ಕಾರ್ಯಕ್ರಮ ಕೊಡ್ತೀವಿ, ಏನು ಕಾರ್ಯಕ್ರಮದ ಅವತ್ತು ಆರೋಗ್ಯದ ಬಗ್ಗೆ ವಿಚಾರ ನಮ್ಮ ಪ್ರದೀಪ್ ಕುಮಾರ್ ಸರ್ ಹೇಳ್ತಾರಂತ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ.
ಇವತ್ತು ಅಭಿಮಾನಿಗಳು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಒಂದು ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ದಾರೆ. ಆದರೆ ಅವ್ರಿಗೆ ಈ ತಾಲೂಕಲ್ಲಿ ಒಂದು ಬಡ ಜನತೆಗೆ ಇವತ್ತು ಒಂದು ಆರೋಗ್ಯ ಭಾಗ್ಯ, ನಾನು ಹುಟ್ಟುಹಬ್ಬದ ದಿವಸ ಒಂದು ಕಲ್ಪಿಸ್ಬೇಕು, ಒಂದು ವ್ಯವಸ್ಥೆ ಮಾಡಬೇಕು ಅಂತ ಇವತ್ತೇ ನಮ್ಮ ಅಭಿಮಾನಿಗಳು ತಗೊಂಡಿದ್ದಾರೆ. ನಿಜವಾಗ್ಲೂ ಸಹ ನನ್ನ ತಾಲೂಕಿನ ಪರವಾಗಿ ಅವ್ರಿಗೆ, ನನ್ನ ಅಭಿಮಾನಿಗಳಿಗೆ, ನಾನು ನಮ್ಮ ಪಕ್ಷದ ಮುಖಂಡರಿಗೂ ನಮ್ಮ ಕಾರ್ಯಕರ್ತರಿಗೂ ನಾನು ಮೊದಲನೇದಾಗಿ ಅವ್ರಿಗೆ ಇವತ್ತು ಇಂಥ ಒಂದು ಕಾರ್ಯಕ್ರಮ, ಅದ್ಭುತವಾದಂಥ ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ದಾರೆ. ನಿಜವಾಗ್ಲೂ ಅವ್ರಿಗೆ ಅಭಿನಂದನೆ ನಾನು ಸಲ್ಲಕ್ಕೆ ಸಲ್ಸಕ್ಕೆ ಹೇಳ್ತೇನೆ.
ಎಲ್ಲ ಒಂದ್ ಕಡೆ ಹುಟ್ಟಹಬ್ಬ ಅಂತಂದ್ರೆ ಸುಮ್ಮನೆ ಹಣಕಾಸು ಖರ್ಚುಗಳು ಅದು ಸುಮ್ಮನೆ ಖರ್ಚು ಮಾಡ್ತಾ ಇರ್ತಾರೆ. ಎಲ್ಲ ಒಂದ್ ಕಡೆ ಹುಟ್ಟಹಬ್ಬಕ್ಕೆ ಈ ತರ ಕಾರ್ಯಕ್ರಮ ಎಷ್ಟು ಖುಷಿ ಅನ್ಸುತ್ತೆ?
ಇದು ಹುಟ್ಟುಹಬ್ಬ ಖುಷಿ ತರೋಂಥದ್ದೇನಲ್ಲ ನನಗೆ. ಆದರೆ ಈ ಅಭಿಮಾನಿಗಳು ಇವತ್ತು ನಮ್ಮ ಪಕ್ಷದ ಕಾರ್ಯಕರ್ತರು, ಮುಖಂಡರುಗಳಿಗೂ ನಾನು ಅವ್ರಿಗೆ ನಾನು ಸೋಲಬೇಕಾಗ್ತೈತೆ. ಯಾಕೆಂದರೆ ಈ ಕಾರ್ಯಕ್ರಮನ ಇವತ್ತು ಬರೀ ಹುಟ್ಟುಹಬ್ಬ ಆಚರಿಸ್ತಾ ಇಲ್ಲ, ಇವತ್ತು ತಾಲೂಕಿನ ಸಮಸ್ತ ಇವತ್ತು ಜನತೆಗೆ, ಇವತ್ತು ಬಡ ರೋಗಿಗಳಿಗೆ ಕಾರ್ಡಿಯಲ್ಲು ಮತ್ತು ಕಣ್ಣಿನ ಇದು ಕಣ್ಣಿನ ಚಿಕಿತ್ಸೆ, ಪ್ರತಿಯೊಂದು ಕ್ಯಾನ್ಸರು, ಪ್ರತಿಯೊಂದು ರೋಗಗಳನ್ನು ಮನೆ ಹತ್ರನೇ ಒಂದು ಚೆಕಪ್ ಮಾಡುವಂಥ ಒಂದು ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ದಾರೆ. ಅದಕ್ಕೋಸ್ಕರ ಇವತ್ತು ತಾಲೂಕಿನ ಬಡ ಜನತೆಗೆ ಅನುಕೂಲ ಆಗಲಿ ಅಂತ ಮಾಡಿದ್ದಾರೆ. ನಿಜವಾಗ್ಲೂ ಸಹ ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳಕ್ಕೆ ಬಯಸ್ತೇನೆ.
ನಮ್ಮ ತಾಲೂಕಿನ ಜನಪ್ರಿಯ ನಾಯಕರಾದಂಥ ಆರ್ ಉಗ್ರೇಶಣ್ಣರವರ ಒಂದು ಜನ್ಮದಿನವನ್ನು ದಿನಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದರ ಬುಧವಾರದಂದು ಅವರ ಅಭಿಮಾನಿಗಳು, ತಾಲೂಕಿನ ಅಸಂಖ್ಯಾತ ಅಭಿಮಾನಿಗಳು ಅವರ ಒಂದು ಜನ್ಮ ದಿನಾಚರಣೆಯನ್ನು ಮಾಡಲಿಕ್ಕೆ ಹೊರಟಿದ್ದಾರೆ. ಅದರ ಒಂದು ನೇತೃತ್ವವನ್ನು ನಮ್ಮ ಮಾಜಿ ನಗರಸಭಾ ಅಧ್ಯಕ್ಷರಾದಂಥ ಅಂಜನಪ್ಪನವರು, ಮತ್ತು ನಮ್ಮ ರಾಮು ಅವರು, ನಮ್ಮ ಸುರೇಶ್ ಅವರು, ಮತ್ತು ನಮ್ಮ ನಗರಾಧ್ಯಕ್ಷರಾದಂಥ ಶ್ರೀರಂಗ ಅವರು, ಇವರೆಲ್ಲರೂ ಸೇರಿ ಒಂದು ದೊಡ್ಡ ಒಂದು ಬೃಹತ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದು ಅರ್ಥಪೂರ್ಣವಾಗಿ, ಯಾಕಂದ್ರೆ ಆರ್ ಉಗ್ರೇಶಣ್ಣವರು ಅಂದ್ರೆ ಈ ತಾಲೂಕಿನಲ್ಲಿ ಅವ್ರದೇ ಆದಂಥ ಒಂದು ದೊಡ್ಡ ಅಭಿಮಾನಿ ಬಳಗ ಇದೆ. ಪ್ರತಿಯೊಂದು ಹಳ್ಳಿನಲ್ಲೂ ಇದ್ದಾರೆ, ಪ್ರತಿಯೊಂದು ಪಕ್ಷದಲ್ಲೂ ಇದ್ದಾರೆ. ಹಾಗಾಗಿ ಪಕ್ಷಾತೀತವಾಗಿ ಈ ಕಾರ್ಯಕ್ರಮವನ್ನ ಒಂದು ಈ ಏನು ಈ ತಾಲೂಕಲ್ಲಿ ಅತಿ ಹೆಚ್ಚು ಗ್ರಾಮೀಣ ಒಂದು ಭಾಗದಿಂದ ಬರುವಂಥ ಜನರಿದ್ದಾರೆ, ಅವ್ರಿಗೆ ಆರೋಗ್ಯದ ಸಮಸ್ಯೆಗಳು ಹೆಚ್ಚಾಗಿರ್ತವೆ. ಹಾಗಾಗಿ ಒಂದು ಆರೋಗ್ಯ ಒಂದು ಹೆಲ್ತ್ ಕ್ಯಾಂಪನ್ನು ಮಾಡುವುದರ ಮೂಲಕ ಅದನ್ನ ಒಂದು ಯಶಸ್ವಿಯಾಗಿ ಮಾಡಬೇಕು ಅಂತ ಹೊರಟಿದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ. ಯಾಕಂದ್ರೆ ಅವರು ಆರ್ ಉಗ್ರೇಶ್ ಅಂದ್ರೆ ಈ ತಾಲೂಕಲ್ಲಿ ಏಕಾಏಕಿ ಉದ್ಭವ ಆದಂತ ಒಬ್ಬ ನಾಯಕ ಅಲ್ಲ. ಯಾಕಂದ್ರೆ ಒಂದು ಗ್ರಾಮ ಪಂಚಾಯಿತಿಯಿಂದ ಬಂದಂತ ಒಬ್ಬ ಸಾಮಾನ್ಯ ರೈತ ಕುಟುಂಬದ, ಬಡ ಕುಟುಂಬದ ಒಬ್ಬ ಮಣ್ಣಿನ ಮಗ ಈ ತಾಲೂಕಿನ ಒಬ್ಬ ಆ, ಒಂದು ವಿಧಾನಸಭಾ ಸದಸ್ಯರ ಒಂದು ಸ್ಥಾನಕ್ಕೆ ಪೈಪೋಟಿ ಕೊಡುವಷ್ಟು ಮಟ್ಟಿಗೆ ಓದಿದ್ದು ಈ ತಾಲೂಕಿನ ಒಂದು ಇತಿಹಾಸದಲ್ಲಿ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ದಿವಂಗತ ಸತ್ಯನಾರಾಯಣಪ್ಪನವ್ರ ನಂತರ ಒಬ್ಬ ರೈತ ಕುಟುಂಬದಲ್ಲಿ ಬೆಳೆದಂತ ಒಂದು ದೈತ್ಯ ಒಂದು ಪ್ರತಿಭೆ ಅಂದ್ರೆ ಅದು ಆರ್ ಉಗ್ರೇಶಣ್ಣ ಎನ್ನುವಂಥದ್ದು. ಯಾಕಂದ್ರೆ ಇವತ್ತು ಸೋತಿದ್ರು ಅವರು ಮನೇಲಿ ಕೂತಿಲ್ಲ. ಯಾಕಂದ್ರೆ ಯಾರೇ ಆಗ್ಲಿ ಹೇಳ್ರಿ, ಬಡವರು ಬಗ್ಗರು ಅವರ ಒಂದು ಏನಾನ ಒಂದು ಹಾಸ್ಪಿಟ್ಲ್ ಕಾರ್ಯಕ್ರಮ ಅಂದ್ರೆ ನೇರವಾಗಿ ಹಾಸ್ಪಿಟ್ಲಿಗೆ ಹೋಗ್ತಾರೆ. ಯಾರೇ ಒಂದು ಜಗಳ ಆಯ್ತು, ಒಂದು ಹೊಡೆದಾಟ ಆಯ್ತು ಅಂದ್ರೆ ಅದನ್ನ ನ್ಯಾಯ ಮಾಡೋದ್ರ ಮೂಲಕ ಬಗೆಹರಿಸೋದು, ಪೊಲೀಸ್ ಸ್ಟೇಷನ್ಗೆ ಹೋಗಿ ಅವ್ರಿಗೆಲ್ಲ ಒಂದು ನ್ಯಾಯವನ್ನು ಕೊಡಿಸುವಂಥದ್ದು. ಮತ್ತೆ ಬಡವ್ರು ಎಲ್ಲೋ ಒಂದು ಆಕ್ಸಿಡೆಂಟ್ ಆಯ್ತು ಅಂದ್ರೆ ಅಲ್ಲಿರ್ತಾರೆ ಮನುಷ್ಯ. ಹಾಗಾಗಿ ಆ ಮನುಷ್ಯನಿಗೆ ಒಳ್ಳೇದಾಗ್ಬೇಕು, ಮುಂದಿನ ದಿನಗಳಲ್ಲಿ ಅವ್ರಿಗೆ ಒಳ್ಳೇದಾಗ್ಲಿ, ಅಧಿಕಾರ ಸಿಗ್ಲಿ, ಜನಸೇವೆ ಮಾಡುವಂತ ಒಂದು ಅವಕಾಶ ಹೆಚ್ಚೆಚ್ಚು ಸಿಗ್ಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹಾರೈಸ್ತಾನ. ಈ ತಾಲೂಕಿನ ಎಲ್ಲ ಬಡ ಜನತೆ ಮತ್ತೆ ಏನು ಇಕ್ಕಟ್ಟಿನಲ್ಲಿರುವಂತ ಒಂದು ದುಡ್ಡಿನ ಸಮಸ್ಯೆ ಇರುವಂತ ಏನು ಪೇಷಂಟ್ಗಳಿದ್ದಾರೆ, ರೋಗಿಗಳಿದ್ದಾರೆ, ಈ ಸಂದರ್ಭದಲ್ಲಿ ಬಂದು ತಮ್ಮ ಆರೋಗ್ಯವನ್ನು ತಪಾಸಣೆ ಮಾಡಿಸ್ಕೊಂಡು ಏನೇನು ನಮ್ಮ ನುರಿತ ವೈದ್ಯರು ಬರ್ತಾ ಇದ್ದಾರೆ ಅವರ ಮಾರ್ಗದರ್ಶನದಲ್ಲಿ ಮುಂದಿನ ಚಿಕಿತ್ಸೆಗೆ ಅವರು ಅಣಿಯಾಗಬೇಕು ಅಂತ ಹೇಳಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ನಾನು ವಿಶೇಷವಾಗಿ ಉಗ್ರೇಶಣ್ಣವ್ರಿಗೆ ಏನಪ್ಪ ಹೇಳ್ತಾ ಇರೋದು ಅಂದ್ರೆ, ಅವ್ರಿಗೆ ಮುಂದಿನ ದಿನಗಳಲ್ಲಿ ಇನ್ನೂ ಬಡವರ ಸೇವೆ ಮಾಡುವಂತ ಒಂದು ಅವಕಾಶ ಸಿಗ್ಲಿ, ಅವರು ಹೆಚ್ಚೆಚ್ಚು ಬಡವರ ಬಗ್ಗೆ ಕಾಳಜಿಯನ್ನು ಹೊಂದ್ಲಿ. ಹೆಂಗ್ ಇವತ್ತು ಈ ತಾಲೂಕಲ್ಲಿ ಸೋತ್ರು ಮನೆಗಿಲ್ಲ ಅಂದ್ರೆ ಅವರ ಬಡವರ ಒಂದು ಬಗ್ಗೆ ಇರುವಂತ ಕಾಳಜಿ, ಬಡವರ ಬಗ್ಗೆ ಇರುವಂತ ತುಡಿತ, ಸದಾ ಹಸನ್ಮುಖಿಯಾಗಿ ಬಡವರ ಜೊತೆ ಮತ್ತೆ ವಿಶೇಷವಾಗಿ ಈ ತಾಲೂಕಿನ ಹಿಂದುಳಿದ ವರ್ಗದ ಜನರ ಜೊತೆ ಒಡನಾಟ ಇದೆ. ಅದು ಬಹಳ ಮುಖ್ಯ. ಯಾವುದೇ ಜಾತಿ ಭೇದ ಇಲ್ಲ, ಯಾವುದೇ ವರ್ಗ ಭೇದ ಇಲ್ದಲೇನೆ ಎಲ್ಲ ಜನಸಾಮಾನ್ಯರ ಒಬ್ಬ ನಾಯಕನಾಗಿ ಹೊರಹೊಮ್ಮಿರುವಂಥದ್ದು ನಮ್ಮಂತ ಒಂದು ಬಡ ಒಂದು ಹುಡುಗರಿಗೂ ರಾಜಕೀಯಕ್ಕೆ ಬರ್ಲಿಕ್ಕೆ ಇವತ್ತು ಪ್ರೇರಣೆ ಆಗ್ತಾ ಇದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಸಂದರ್ಭದಲ್ಲಿ ಹಾರೈಸ್ತಾನೆ. ದಿನಾಂಕ ಒಂದು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಆರೋಗ್ಯ ತಪಾಸಣೆಗೆ ಬರುವಂತಹ ಒಂದು ಜನರು ಸರಿಯಾಗಿ ಹನ್ನೊಂದು ಗಂಟೆಗೆ ಬಂದು ತಮ್ಮ ಆಧಾರ್ ಕಾರ್ಡು ತೆಗೆದುಕೊಂಡು ಬರಬೇಕು. ಅವ್ರೆಲ್ರಿಗೂ ಊಟದ ವ್ಯವಸ್ಥೆ ಇರುತ್ತೆ, ಮತ್ತೆ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಹಾಗಾಗಿ ಎಲ್ಲ ರೀತಿಯಾದಂಥ ವ್ಯವಸ್ಥೆ ಇದೆ. ಎಲ್ಲರೂ ತಪ್ಪದೆ ಬಂದು ತಮ್ಮ ಆರೋಗ್ಯವನ್ನು ತಪಾಸಣೆ ಮಾಡಿಸ್ಕೊಳ್ಬೇಕು.
ದಿನಾಂಕ ಒಂದು ಒಂದು ಎರಡ್ ಸಾವಿರದ ಇಪ್ಪತ್ತೈದರ ಬುಧವಾರ ರಾಜ್ಯ ಕೋರ್ ಕಮಿಟಿ ಸದಸ್ಯರು ಹಾಗೂ ಶಿರಾ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಪಕ್ಷದ ಜನಪ್ರಿಯ ನಾಯಕರಾದ ಶ್ರೀಯುತ ಆರ್ ಉಗ್ರೇಶ್ ಅವರಿಗೆ ಐವತ್ತೇಳನೇ ವರ್ಷದ ಜನ್ಮದಿನದ ಶುಭಾಶಯಗಳು. ಶ್ರೀ ಆರ್ ಉಗ್ರೇಶಣ್ಣ ಅವರ ಅಭಿಮಾನಿ ಬಳಗದ ವತಿಯಿಂದ ಹುಟ್ಟುಹಬ್ಬದ ಪ್ರಯುಕ್ತ Lions Club of Bengaluru Asare District three seventeen A ಹಾಗೂ ಶ್ರೀದೇವಿ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಸಂಶೋಧನಾ ಆಸ್ಪತ್ರೆ ತುಮಕೂರು ಹಾಗೂ ಶಂಕರ ಕಣ್ಣಿನ ಆಸ್ಪತ್ರೆ ಬೆಂಗಳೂರು ಇವರ ಸಹಯೋಗದೊಂದಿಗೆ ಬೃಹತ್ ಉಚಿತ ಆರೋಗ್ಯ ತಪಾಸಣೆ, ಕಣ್ಣಿನ ತಪಾಸಣೆ, ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆ ಮತ್ತು ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನ ಏರ್ಪಡಿಸಲಾಗಿದ್ದು, ನಮ್ಮ ತಾಲೂಕಿನ ಜನತೆ ಈ ಪ್ರಯೋಜನಗಳನ್ನು ಪಡೆದು ಶಿಬಿರವನ್ನ ಯಶಸ್ವಿಗೊಳಿಸಬೇಕಾಗಿ ಕೋರುತ್ತೇವೆ. ಸ್ಥಳ: ಶಿರಾ ಪ್ರೆಸಿಡೆನ್ಸಿ ಸ್ಕೂಲ್ ಹತ್ತಿರ. ಶುಭ ಕೋರುವವರು ಶುಭ ಕೋರುವವರು ಆರ್ ಉಗ್ರೇಶ್ ಅಭಿಮಾನಿಗಳ ಬಳಗ ಶಿರಾ ಹಾಗೂ ಮುಖಂಡರು ಮತ್ತು ಕಾರ್ಯಕರ್ತರು.